ಸಂಘಕ್ಕೆ ಯಾತಕ್ಕಾಗಿ ಹೋರಾಟ ಎಲ್ಲ ಹೋರಾಟ ಬೇಕು ಬೇಕು ಇವತ್ತು ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಜಮಖಂಡಿ ಕೂಡ ಒಬ್ಬರಿಗೆ ಒಂದು ಮನವಿ ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬರಿ ಈ ಒಂದು ಮನವಿ ಕೊಡುವಂತ ಕಾರ್ಯಕ್ರಮಕ್ಕೆ ಆಗಮಿಸಿದ ಯಾವತ್ತು ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದ ಎಲ್ಲ ಮುಖಂಡರೇ ರೈತ ಸಂಘದ ಎಲ್ಲ ಮುಖಂಡರೇ ಮಾಧ್ಯಮ ಸ್ನೇಹಿತರೆ ಪೊಲೀಸ್ ಅಧಿಕಾರಿಗಳೇ ಇವತ್ತು ಮನವಿ ಕೊಡುವ ಕಾರ್ಯ ಕೊಡಲು ಉದ್ದೇಶ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಅರವತ್ತೆರಡು ರೂಪಾಯಿಯನ್ನು ಬಾಕಿ ಹಣವನ್ನು ಅನೇಕ ಸಕ್ಕರೆ ಕಾರ್ಖಾನೆಗಳು ಇಂದು ವಹಿಸಿಕೊಂಡಿವೆ ಆದಷ್ಟು ಬೇಗನೆ ಆ ಅರವತ್ತೆರಡು ರೂಪಾಯಿಯನ್ನು ನಮ್ಮ ರೈತರ ಖಾತೆಗೆ ಸಂದಾಯ ಮಾಡಬೇಕು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಟಾವುದಾರರ ಒಂದೂರ ಹದಿನಾಲ್ಕು ರೂಪಾಯಿಯನ್ನು ಕಾರ್ಖಾನೆಗಳು ಬಾಕಿ ವಹಿಸಿಕೊಂಡಿವೆ ಅದನ್ನು ಕೂಡ ಆದಷ್ಟು ಬೇಗನೆ ಒಂದು ಕಟಾವುದಾರರ ಒಂದು ಖಾತೆಗೆ ಕೊಡಬೇಕನ್ನುವಂತ ಒಂದು ಒತ್ತಾಯವನ್ನು ಪಡಿಸುತ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದ್ರೆ ಕಳೆದ ಹಂಗಾಮಿನ ಹಂಗಾಮಿನಲ್ಲಿ ಈಗ ಈಗಾಗಲೇ ಒಂದು ಮೂರು ಸಾವಿರ ರೂಪಾಯಿಯನ್ನು ರೈತರ ಖಾತೆಗೆ ಜಮವನ್ನು ಕೊಟ್ಟಿದ್ದಾರೆ ಈ ಎರಡನೇ ಗಂಟೆ ಹಣವಾಗಿ ಇನ್ನೂ ಎರಡ್ನೂರು ಕೋರ್ ರೂಪಾಯಿ ರೂಪಾಯಿಯನ್ನು ಒಂದು ಕೊಡಬೇಕು ಕಾರ್ಖಾನೆ ಮಾಲಕರು ರೈತರ ಖಾತೆ ಒತ್ತಾಯವನ್ನು ಮಾಡುತ್ತಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದರೆ ಪ್ರಸಕ್ತ ಹಂಗಾಮಿನ ದರವನ್ನು ಒಂದು ನ್ಯಾಯಯುತವಾದಂತ ಒಂದು ಬೆಲೆಯನ್ನು ಕೊಡಬೇಕು ಘೋಷಣೆ ಮಾಡಿ ಕಾರ್ಖಾನೆ ಚಾಲು ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡುತ್ತಾ ಈ ಯಾಕ ಎರಡ್ ಮೂರ್ ಸಾವಿರದ ಐದನೂರು ಕೊಡಬೇಕು ಅನ್ನುವಂತ ಒಂದು ಬೇಡಿಕೆ ಏನಂದ್ರೆ ಕಳೆದ ಎಂಟತ್ತು ವರ್ಷದಿಂದ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಎಂಟುನೂರು ಎರಡ್ ಸಾವಿರದ ಒಂಬತ್ನೂರು ಮೂರ್ ಸಾವಿರ ಈ ರೀತಿ ದರವನ್ನು ಕೊಡ್ತಾ ಬಂದಿವೆ ಕಾರ್ಖಾನೆ ಕಾರ್ಖಾನೆಗೂ ರೈತರ ಒಂದು ಪ್ರತಿ ಟನ್ ಕಬ್ಬಿಗೆ ಕಳೆದ ಹತ್ತು ವರ್ಷದಲ್ಲಿ ರೈತರ ಒಂದು ಖರ್ಚ ರೈತರ ಒಂದು ಕಬ್ಬು ಬಿಡಬೇಕಾದ್ರ ಒಂದು ಖರ್ಚ ಒಂದು ಪಟ್ಟು ಎರಡು ಪಟ್ಟು ಮೂರು ಪಟ್ಟು ನಾಲ್ಕು ಪಟ್ಟು ಹೆಚ್ಚಾಗಿರೋದ್ರಿಂದ ನೀವು ಕೊಡುವಂತ ಒಂದು ಎರಡ್ ಸಾವಿರದ ಎಂಟುನೂರು ಎರಡ್ ಸಾವಿರದ ಒಂಬತ್ತೂರು ಮೂರ್ ಸಾವಿರ ಈ ರೀತಿ ನಮ್ಗೆ ಯಾವುದಕ್ಕೂ ಖರ್ಚಿಗೆ ಸಾಲವಲ್ದು ಅಷ್ಟೇ ಅಲ್ಲದೆ ನಮ್ಮ ರೈತ ಕುಟುಂಬಗಳು ಒಂದು ಜೀವನ ಸಾಗಿಸಬೇಕಾದ್ರೆ ಅನೇಕ ಖರ್ಚುಗಳಿವೆ ನಮ್ಮ ಮಕ್ಕಳ ಶಾಲೆಯಾಗಿರಬಹುದು ನಮ್ಮ ಮಕ್ಕಳ ಮದುವೆ ಆಗಿರಬಹುದು ನಮ್ಮ ಕುಟುಂಬದ ಒಂದು ದವಾಖಾನೆ ಖರ್ಚು ಆಗಿರಬಹುದು ಇನ್ನಿತರ ಖರ್ಚು ಆಗಿರಬಹುದು ಎಲ್ಲಾ ಒಂದು ಖರ್ಚುಗಳು ಒಂದು ಮೂರ್ನಾಲ್ಕು ಪಟ್ಟ ಜಾಸ್ತಿ ಹತ್ತು ವರ್ಷದಲ್ಲಿ ಮೂರ್ನಾಲ್ಕು ಪಟ್ಟ ಜಾಸ್ತಿ ಆಗಿರೋದ್ರಿಂದ ಅಷ್ಟೇ ಅಲ್ಲದೆ ನಮ್ಮ ಒಂದು ಮದುವೆ ಮಾಡುವಂತ ಒಂದು ಸಂದರ್ಭ ಬಂದಾಗ ಒಂದು ನಮ್ಮ ಮಕ್ಕಳಿಗೆ ಸ್ವಲ್ಪ ಬಂಗಾರ ಹಾಕುವಂತಹ ಒಂದು ಅನಿವಾರ್ಯತೆ ಇರುವುದರಿಂದ ಆ ಬಂಗಾರ ಈ ಹತ್ತು ವರ್ಷದಲ್ಲಿ ಎಷ್ಟು ಹೆಚ್ಚಾಗಿದೆ ಅನ್ನುವಂತ ಎಲ್ಲ ರೈತರು ಅಧಿಕಾರಿಗಳು ಒಂದು ರಾಜಕಾರಣಿಗಳು ಈ ಮಾತ ಈ ವಿಷಯವನ್ನು ಗಮನಿಸ ಗಮನಿಸೇ ಇಲ್ಲ ಆದ್ರೆ ಒಬ್ಬ ರೈತ ತನ್ನ ಮಕ್ಕಳನ್ನು ಮದುವೆ ಮಾಡುವಂತಹ ಸಂದರ್ಭದಲ್ಲಿ ಸಾಲಗಾರನಾಗಿ ಅದೇ ಸಾಲವನ್ನು ಹರಿಯುವಾಗ ಅವನ ಜೀವನ ಆಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು ಬಂಧುಗಳೇ ಈ ಮತ್ತ ಅಷ್ಟೇ ಅಲ್ಲದೆ ಈ ಗೋವಿಜ್ವ ಗೋವಿನ ಜೋಳದ ರೇಟ್ ಈಗ ಏನಾಗಿದೆ ಅಂತ ಕೇಳಿದ್ರೆ ಎಲ್ಲಾ ರೈತರು ಗೋವಿನ ಜೋಳ ಬಳದ ಒಂದು ಒಂದು ರಾಶಿ ಹಂತಕ ಒಂದು ಬಂದಿರೋದರಿಂದ ಹದಿನೇಳು ನೂರು ಹದಿನೆಂಟುನೂರು ಈ ರೀತಿ ಒಂದು ಗೋವಿನ ಜೋಳದ ರೇಟ್ ಇರುವುದರಿಂದ ಈ ನಾವಂತ ಗೋವಿನ ಜೋಳಕ್ಕೆ ಮಾಡಿದ ಒಂದು ಖರ್ಚು ಸಲ ಈ ಒಂದು ರೇಟ್ ಸಾಲುದಿಲ್ಲ ಒಂದು ಸರ್ಕಾರ ಒಂದು ಒಂದು ವೈಜ್ಞಾನಿಕ ಬೆಲೆ ಒಂದು ಬೆಂಬಲ ಬೆಲೆಯಾಗಿ ಜಮಖಂಡಿಯಲ್ಲಿ ತದಕ್ಷಣ ಒಂದು ಖರೀದಿ ಕೇಂದ್ರವನ್ನು ತೆರೆದು ನಮ್ಮ ಭಾಗದ ಒಂದು ರೈತರ ಗುರುಸಾಹವನ್ನು ಖರೀದಿ ಮಾಡಿ ಅವರಿಗೆ ಒಂದು ಒಳ್ಳೆಯ ಒಂದು ಬದುಕನ್ನು ಕಟ್ಟಿಕೊಂಡು ಅನುಕೂಲ ಅನುಕೂಲ ಮಾಡಬೇಕನ್ನುವಂತ ಒತ್ತಾಯವನ್ನು ಸರ್ಕಾರಕ್ಕೆ ಒಂದು ತಹಸೀಲ್ದಾರ್ ಮುಖಾಂತರ ಒಂದು ಮಾಡುತ್ತಾ ಅಷ್ಟೇ ಅಲ್ಲದೆ ರೈತ ಅನೇಕ ಹೊಡೆತಗಳನ್ನು ಹೊಡೆತನಗಳನ್ನು ಅನುಭವಿಸಿ ಒಂದು ನೆರೆ ಆಗಿರ್ಬೋದು ಒಂದು ಒಂದು ಬೆಳೆ ಹೆಚ್ಚಾಗಿ ಬೆಳೆ ನಾಶ ಆಗಿರಬಹುದು ನೆರೆ ಬಂದು ನಾಶ ಐತಿ ಬರಗಾಲ ಬಂದು ನಾಶ ಐತಿ ಕೀಟ ಬಾಧೆಯಿಂದ ನಾಶ ಐತಿ ಬೆಳೆ ಕಟ್ಟದಿಂದ ರೈತ ತತ್ತರಿಸೋ ಈ ಎಲ್ಲವೂ ತತ್ತರಿಸುವಂತಹ ರೈತರಿಗೆ ಒಂದು ಬಾರಿ ಒಂದು ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕನ್ನುವಂತ ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಾ ಕನ್ನಡ ಬೆಳೆಗಾರ ಸಂಘದಿಂದ ಹಾಗೂ ಎಲ್ಲ ರೈತ ಮುಖಂಡರಿಂದ ಸರ್ಕಾರಕ್ಕೆ ಒತ್ತಾಯವನ್ನು ಪಡಿಸುತ್ತಾ ಈ ರೀತಿ ನಮ್ಮ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಬೇಕನ್ನುವಂತ ಒಂದು ಎಲ್ಲ ನಮ್ಮ ರೈತ ಮುಖಂಡರ ಪರವಾಗಿ ಒತ್ತಾಯ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆ ಮಾಲಕರಿಗೆ ಒತ್ತಾಯವನ್ನು ಪಡಿಸುತ್ತಾ ಈ ಒಂದು ಒಂದು ಮನವಿ ಕೊಡುವಂತ ಕಾರ್ಯಕ್ರಮಕ್ಕೆ

ಈಗ ತಿಂಗಳು ಎರಡು ತಿಂಗಳಿಂದ ಹೋರಾಟ ಎಲ್ಲಾ ತಾಲೂಕಿನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ನಡೆದ ಹೋರಾಟ ಇದಕ್ಕೆ ಸರ್ಕಾರ ಮತ್ತು ಸಕ್ರಿಯ ಮಂತ್ರಿಗಳು ಮತ್ತು ಎಂ ಎಲ್ ಎಂಪಿಗಳು ಪಿಗಳು ಯಾರು ಒಂದು ದನಿ ಎತ್ತ ತಯಾರಿಲ್ಲ ಅದಕ್ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಮನವಿ ತೋತಾರು ಅದಕ್ ಮ್ಯಾಗ ಹೋಗಿ ಒಂದು ಸಕ್ರಿ ಮಂತ್ರಿ ಹೇ ಕೇಳಿ ಡಿ ಸಿ ಆಗ್ಲಿ ತಹಸೀಲ್ದಾರ್ ಆಗ್ಲಿ ಒಂದ್ ಕ್ರಮ ತಗೋಬೇಕ ಬಾಕಿ ಅಂತ ಸಾಕಷ್ಟು ಹೋಗವ್ರೆ ಎರಡ್ ಮೂರ್ ವರ್ಷ ಆದ್ರೆ ಅದ್ರ ಬದ್ದಲ್ ಒಬ್ಬ ಎಂ ಎಲ್ ಎತ್ತಾರ ಎಮ್ ಎಲ್ ಎನ ಅವ್ರ ಮಂತ್ರಿನು ಅವ್ರ ಕಟ್ಟರು ಅವ್ರ ಇದಕ್ ರೈತರು ಏನ್ ಮಾಡ್ಬೇಕು ಒಂದು ಸಾಲಿ ಫಿ ತುಂಬಾ ಒಬ್ಬೊಬ್ರು ಹಾಕಿರಂಗಿಲ್ಲ ಒಬ್ಬೊಬ್ರು ಬ್ಯಾಂಕಿನವ್ರು ಮನೆ ಮುಂದೆ ಬಂದ್ ಕೊಡ್ಲಕರ ಏನ್ ಎಲ್ಲಾ ಕೇಳಬೇಕು ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕೆ ವಿನಂತಿ ಕಬ್ಬು ಬೇಗ ಹೋರಾಟಕ್ಕೆ ಕಬ್ಬು ಬೇಗ ಹೋರಾಟಕ್ಕೆ ಪ್ರಸ್ತುತ ಇಂದು ಹೋರಾಟ ಮಾಡತಕ್ಕಂತ ಉದ್ದೇಶ ಕಬ್ಬಿಣಿಗೆ ಬೆಂಬಲ ಬೆಲೆ ನೀಡಬೇಕು ಅದೇ ರೀತಿ ಈರುಳ್ಳಿ ಮತ್ತೆ ಮೆಕ್ಕೆಜೋಳ ಇವುಗಳಿಗೆ ಸರ್ಕಾರವು ಹೆಸರು ಇವಕ್ಕೆಲ್ಲ ಬೆಂಬಲ ಬೆಲೆಯನ್ನು ನೀಡಬೇಕು ಹಾಗೂ ತಾಲೂಕಿನಲ್ಲಿ ರೈತ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇಲ್ಲಿನ ಸ್ಥಳೀಯ ರೈತರಿಗೆ ಅನುಕೂಲವಾಗುವಂತೆ ರೈತರ ಬೆಳೆಗಳನ್ನು ಖರೀದಿ ಮಾಡಿ ಅವುಗಳನ್ನು ಖರೀದಿಸಿ ಮತ್ತು ಇದರಿಂದ ದಲ್ಲಾಳಿಗಳಿಂದ ಆಗುವಂತ ಮೋಸಗಳನ್ನು ತಡೆಯಬಹುದು ಅದೇ ರೀತಿ ಇವತ್ತು ರೈತನು ಸಾಕಷ್ಟು ಸಂಕಷ್ಟದಲ್ಲಿದ್ದಾನೆ ಅವನಿಗೆ ಬೆಂಬಲವಾಗಿ ನಿಲ್ಲಬೇಕಾಗಿರುವುದು ಪ್ರತಿಯೊಬ್ಬ ಸಾಮಾಜಿಕ ಜವಾಬ್ದಾರಿಯಾಗಿದೆ ಮತ್ತು ಈ ದೇಶದ ಬೆಂಡೆಲುಬು ರೈತ ಅಂತ ಹೇಳ್ತಾರ ಮತ್ತೆ ಈ ರೈತನ ಬೆಂಡೆಲುಬನ್ನು ಮುರಿಯುವಂತ ಕೆಲಸವನ್ನು ಸರ್ಕಾರವು ಮಾಡಬಾರದು ಮತ್ತು ರೈತರ ಪರವಾಗಿ ನಿಂತು ಇವತ್ತು ಸರ್ಕಾರ ರೈತರನ್ನು ಗಟ್ಟಿಗೊಳಿಸ್ಬೇಕು ಅದೇ ರೀತಿ ಕಬ್ಬಿನ ಬೆಲೆಯನ್ನು ಹೆಚ್ಚಿಗೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಹೋರಾಟದ ಮೂಲಕ ಕೇಳಿಕೊಳ್ಳುತ್ತೇವೆ ನಮಸ್ಕಾರ